ನಮಸ್ಕಾರ ವೀಕ್ಷಕರೇ, ಅಮ್ಮನ ಅಡುಗೆ ಮತ್ತು ಬ್ಲಾಗ್ಸ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಈಸಿಯಾಗಿರುವಂತಹ ತುಂಬಾ ರುಚಿಯಾಗಿರುವಂಥ ಸಜ್ಜಿ ರೊಟ್ಟಿನ, ಅದು ಅಂಗಡಿಯಲ್ಲಿ ತೊಗೊಂಡು ಬರೋದಕ್ಕಿಂತನೂ ಹೆಚ್ಚಾಗಿ ಮೃದುವಾಗಿರುವ ಕುರುಕುರು ಅನ್ನುವಂಥ ಸಜ್ಜಿ ರೊಟ್ಟಿನ ಸಿಂಪಲ್ಲಾಗಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮೊದಲಿಗೆ ನಾವು ಹಿಟ್ಟನ್ನು ಹಾಕಿಸ್ಕೊಂಡು ಬರಬೇಕು. ಆ ಹಿಟ್ಟಿಗೆ ಏನೇನು ಬೇಕಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ 2 kgಯಷ್ಟು ಸಜ್ಜೆನ ತೊಗೊಂಡು ಅದನ್ನು ಚೆನ್ನಾಗಿ ಸ್ವಚ್ಛ ಮಾಡಿದ್ದೀನಿ. ಅದರಲ್ಲಿ ಕಡ್ಡಿ ಏನಾದರೂ ಇರ್ಬೋದು. ಇಲ್ಲಿ ನೋಡಿ ಎಷ್ಟಕ್ಕೊಂದು ಬಂದಿದೆ. ನಿಮಗಲ್ಲಿ ಮುಂದೆ ಕಾಣಿಸ್ತಾ ಇರ್ಬೋದು ಎಷ್ಟೊಂದು ಕಸ ಬಂದಿದೆ ಅಂತ. ಅದಕ್ಕೆ ನಾನು ಒಂದು 2 ಸರಿಯಷ್ಟು ಅವಲಕ್ಕಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉದ್ದಿನ ಬೇಳೆ ಮತ್ತು ಸ್ವಲ್ಪ ಕಡಲೆಬೇಳೆಗಳನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅವಲಕ್ಕಿನ ಹಾಕೋದ್ರಿಂದ ಈ ರೊಟ್ಟಿ ಅನ್ನೋದು ತುಂಬಾ ಕುರುಕುರಾಗಿ ಬರುತ್ತೆ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಹಿಟ್ಟು ಹಾಕಿಸ್ಕೊಂಡು ಬಂದಿದ್ದೀನಿ. ಇವಾಗ ಅದನ್ನು ನಾನಿವಾಗ ಸಾನಿಸ್ಕೋತೀನಿ. ಎಷ್ಟು ಬೇಕಷ್ಟು ನೋಡಿಕೊಂಡು ನಿಮಗೆ ಬೇಕಾದಷ್ಟು ಹಿಟ್ಟನ್ನು ಇಲ್ಲಿ ಇಟ್ಕೊಳ್ರಿ. ನನಗೆ ಒಂದು 25ರಿಂದ 30 ರೊಟ್ಟಿ ಬೇಕಾಗಿದೆ. ಅದಕ್ಕೆ 30-35, ಅದಕ್ಕೆ ನಾನು ಒಂದಿಷ್ಟು ಹಿಟ್ಟನ್ನು ಚಾನಿಸ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಅರಸಿನ ಪುಡಿನ ಹಾಕೋತಾ ಇದ್ದೀನಿ. ಅರಸಿನ ಪುಡಿ ಹಾಕೋದ್ರಿಂದ sajjorotti ಕಲರು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಸ್ವಲ್ಪ ಇದಕ್ಕೆ ಉಪ್ಪನ್ನು ಹಾಕೋಬೇಕು. ಇದರದ್ದು ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ಆದರೆ ಅಂಗಡಿಯಲ್ಲಿ ತರ್ತೀವಲ್ಲ, ಅದರಲ್ಲಿ ಉಪ್ಪೆಲ್ಲ ಹಾಕಿರಲ್ಲ, ಅಷ್ಟೊಂದು ರುಚಿ ಅನಿಸಲ್ಲ. ನಾವು ಮನೆಯಲ್ಲೇ ಉಪ್ಪು ಹಾಕ್ಕೊಂಡು ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ನಾನು ಇಲ್ಲಿ ಒಂದು ಪಾತ್ರೆಯಲ್ಲಿ ಬಿಸಿನೀರೇ ಕುದಿಯೋಕೆ ಇಟ್ಕೊಂಡು ಹಿಟ್ಟಿಗೆ ಹಾಕ್ಕೋತಾ ಇದ್ದೀನಿ. ಬಿಸಿನೀರು ಹಾಕ್ಕೊಳ್ಳೋದ್ರಿಂದ ಜಿಗಿಟು ಬರುತ್ತೆ. ಜಿಗಿಟು ಚೆನ್ನಾಗಿ ಬಂದರೆ ರೊಟ್ಟಿನೂ ಚೆನ್ನಾಗಿ ಬರುತ್ತೆ. ಅದನ್ನು ಹಾಕ್ಕೊಂಡು ನಾನಿಲ್ಲಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೋತಾ ಇದ್ದೀನಿ. ನಾವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ನಾದ್ಕೋತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಇಲ್ಲಿ ಬರುತ್ತೆ. ಇವಾಗ ನಾನಿಲ್ಲಿ ಚಿಕ್ಕ ಚಿಕ್ಕ ಉಳ್ಳೆಗಳನ್ನು ಹರ್ಕೊಂಡು ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ಇಷ್ಟು ನೋಡಿಕೊಂಡು ನಮಗೆ ದಿಪ್ಪ ಆಗಬಾರ್ದು, ಇದು ತುಂಬಾ ತೆಳುವಾಗಿ ಬರಬೇಕು. ಅದಕ್ಕಾಗಿ ನಾವು ಸ್ವಲ್ಪ ಹಿಟ್ಟನ್ನು ಕಡಿಮೆ ತಗೋಬೇಕಾಗತ್ತೆ. ನಾನಿಲ್ಲಿ 2 ತವೆಗಳನ್ನು ಇಟ್ಕೊಂಡಿದ್ದೀನಿ. ಒಂದರ ಮೇಲೆ ಅರ್ಧಂಬರ್ಧ ಬೇಯಿಸಿ ಇನ್ನೊಂದರ ಮೇಲೆ ಅರ್ಧ ಬೇಯಿಸೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಉಳ್ಳೆನ ಇಟ್ಕೊಂಡು ಸ್ವಲ್ಪ ಹಿಟ್ಟು ಹಾಕಿ ತಟ್ಕೋತಾ ಇದ್ದೀನಿ. ಸ್ವಲ್ಪ ಇಲ್ಲಿ ಮೊದಲಿಗೆ ನಾವು ತಟ್ಕೊಳ್ಳೋದ್ರಿಂದ ರೌಂಡ್ ಶೇಪು ಚೆನ್ನಾಗಿ ಬರುತ್ತೆ, ದಂಡಿ ಎಲ್ಲ ಹರ್ಕೊಳ್ಳಲ್ಲ. ದಂಡಿ ಎಲ್ಲ ಹರ್ಕೊಂಡ್ರೆ ಬಿರುಕು ಬಿಟ್ಟರೆ ರೊಟ್ಟಿ ಎಲ್ಲ ಉಜ್ಜೋದಕ್ಕೆ ಚೆನ್ನಾಗಿ ಬರಲ್ಲ. ಅದಕ್ಕಾಗಿ ನಾನಿಲ್ಲಿ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಒಂದು ಅಂಗೈದಷ್ಟು ಅಗಲಕ್ಕಿಂತ ದೊಡ್ಡದಾಗಿ ನಾನಿಲ್ಲಿ ರೊಟ್ಟಿನ ತಟ್ಕೋತಾ ಇದ್ದೀನಿ. ಅದಾದ ನಂತರ ನಾನಿಲ್ಲಿ ಲತ್ತಿ ಗುಣಿಗೆ ಒಂದು ಪೇಪರನ್ನು ಕಟ್ಟಿಬಿಟ್ಟು ಅದನ್ನು ನಾನಿಲ್ಲಿ ಲಟ್ಟಿಸ್ಕೋಬೇಕು. ಯಾವ ಥರ ಲಟ್ಟಿಸ್ಕೋತೀವೋ ನಾವು ಅಷ್ಟು ಚೆನ್ನಾಗಿದು ಬರುತ್ತೆ, ಒಂಚೂರು ಹರಿಯೋಂಗಿಲ್ಲ. ಮತ್ತು ಹಿಟ್ಟು ನಾವು ನಾದ್ಕೊಳ್ಳುವಾಗ ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ತೆಳುವಾದರೆ ಕೆಳಗಡೆ ಏನು ಚಪಾತಿ ಮನೆಗೆ ಅಂಟ್ಕೊಂಡು ಬಿಡತ್ತೆ. ಅದಕ್ಕೆ ನಾವಿಲ್ಲಿ ಗಟ್ಟಿಯಾಗಿಯೇ ಹಿಟ್ಟನ್ನು ನಾದ್ಕೋಬೇಕಾಗತ್ತೆ. ನಾನಿಲ್ಲಿ ಎಷ್ಟು ಅಗಲ ಬೇಕೋ ಎಷ್ಟು ತೆಳು ಬೇಕೋ ಅಷ್ಟು ಚೆನ್ನಾಗಿ ಉಜ್ಕೊಂಡು ಮಾಡ್ಕೋತಾ ಇದ್ದೀನಿ. ಮಾಡಿಕೊಂಡು ಮಾಡಿಕೊಂಡು ನಾನು ಇಲ್ಲೆಲ್ಲ ಸೈಡಿಗೆ ಇಟ್ಕೋತಾ ಇದ್ದೀನಿ. ಇವಾಗ ತವೆ ಕಾದಿದೆ ಇದು. ನಾನಿದಕ್ಕೆ ಒಂದೊಂದಾಗಿ ರೊಟ್ಟಿನ ಮಾಡ್ಕೊಂಡಿಟ್ಟಿರುವಂಥ ಎಲ್ಲ ರೊಟ್ಟಿಗಳನ್ನು ಒಂದೊಂದಾಗಿ ಬೇಯಿಸ್ಕೋತೀನಿ ನೋಡಿರಿ. ನಾನಿಲ್ಲಿ ಒಂದು ರೊಟ್ಟಿನ ಹಾಕಿ ಮೇಲೆ ಸ್ವಲ್ಪ ಹಿಟ್ಟು ಹತ್ತಿರುತ್ತಲ್ಲ ಅದನ್ನು ಹೊರಸ್ಕೋಬೇಕಂತ ನೀರು ಹಚ್ತಾ ಇದ್ದೀನಿ. ಇಲ್ಲಿ ನೀರು ಹಚ್ಚಿದರೆ ಜಾಸ್ತಿ ಹಿಟ್ಟು ಏನು ಅಂಟ್ಕೊಂಡಿರುತ್ತಲ್ಲ ಅದೆಲ್ಲ ಬಿಟ್ಟು ಹೋಗುತ್ತೆ. ಹಾಗೆ ಇದನ್ನು ಒಂದು ಚಮಚದಿಂದ ಚೆನ್ನಾಗಿ ತೆಗೆದು ಹೊಳಸ್ಬೇಕಾಗತ್ತೆ. ನೋಡ್ರಿ, ಇಲ್ಲಿ ಸ್ವಲ್ಪ ಕಲರ್ ಚೆನ್ನಾಗಿ ಬಂದಿದೆಯಲ್ಲ, ತುಂಬಾ ಕಲರು ಚೆನ್ನಾಗಿ ಕಾಣಿಸ್ತಾ ಇದೆ. ಅದಕ್ಕೆ ನಾವಿಲ್ಲಿ ಚೆನ್ನಾಗಿ ಬೇಯಬೇಕಂದ್ರೆ ಒಂದು ಬಟ್ಟೆಯಿಂದ ಇದನ್ನು ಒತ್ತಿ ಒತ್ತಿ ಬೇಯಿಸ್ಕೋಬೇಕಾಗತ್ತೆ. ಎಲ್ಲೂ ರೊಟ್ಟಿ ಹಸಿ ಹಸಿಯಾಗಿ ಉಳಿಬಾರ್ದು. ಅದಕ್ಕೆ ನಾವು ಚೆನ್ನಾಗಿ ಇಲ್ಲಿ ಬಟ್ಟೆಯಿಂದ ಒತ್ತಿ ಒತ್ತಿ ಬೇಯಿಸ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ಎಲ್ಲ ರೊಟ್ಟಿ ಚೆನ್ನಾಗಿ ಬೇಯಿದ್ರೆ ಈ ರೀತಿಯಾಗಿ ಕಲರ್ ಬರುತ್ತೆ. ಮತ್ತು ಎಷ್ಟು ಕ್ರಿಸ್ಪಿಯಾಗಿ ಕುರುಕುರು ಅನ್ನತ್ತೆ ಅಂದರೆ ತುಂಬ ಅಂಗಡಿ ತರೋದು ತಂದಾಗ ಹೆಂಗಿರುತ್ತೋ ಅದಕ್ಕಿಂತಲೇ ತುಂಬಾ ರುಚಿಯಾಗಿರುತ್ತೆ ಇದು. ಆ ರೀತಿ ರೊಟ್ಟಿ ಎಲ್ಲ ಬರುತ್ತೆ ನೋಡಿರಿ. ಇಲ್ಲೆಲ್ಲ ದಂಡಿ ಸ್ವಲ್ಪನೂ ಹಸಿ ಹಸಿಯಾಗಿ ಉಳಿಬಾರ್ದು ಅಂತ ನಾನು ಸುತ್ತ ರೌಂಡಾಗಿ ಬೇಯಿಸ್ಕೊಂಡಿದ್ದೀನಿ. ಅದೇ ರೀತಿ ಉಳಿದಂತಹ ರೊಟ್ಟಿಗಳನ್ನು ಸಹ ನಾನಿಲ್ಲಿ ಬೇಯಿಸ್ಕೊತಾ ಇದ್ದೀನಿ ನೋಡಿರಿ. ಮತ್ತೊಂದು ರೊಟ್ಟಿನ ಹಾಕಿ ಅದಕ್ಕೆ ನೀರು ಹಚ್ತಾ ಇದ್ದೀನಿ. ಆಮೇಲೆ ಇದನ್ನು ಹೊಳಸಿ ಹಾಕಬೇಕು ನೋಡಿರಿ. ಹೀಗೆ ಹೊಳಸಿ ಹಾಕೋತಾ ಇದ್ದೀನಿ. ಹೀಗೆ ಬೇಯ್ದಾದ ನಂತರ ಮತ್ತೆ ಬಟ್ಟೆಯಿಂದ ಒತ್ತಿ ಒತ್ತಿ ಸುತ್ತ ರೌಂಡಾಗಿ ಒತ್ತಿ ಇದನ್ನು ನಾವು ಬೇಯಿಸ್ಕೋಬೇಕು ನೋಡಿರಿ. ಇಲ್ಲಿ ಹಾಗೆ ನಾನೆಲ್ಲನೂ ಇಲ್ಲಿ ಬೇಯಿಸ್ಕೋತಾ ಇದ್ದೀನಿ ರೊಟ್ಟಿನ. ಈ ಥರ ಮಾಡೋದ್ರಿಂದ ನಾವು ಎಷ್ಟು ಬೇಕಾದಷ್ಟು ಮನೆಯಲ್ಲೇ ಸಜ್ಜಿ ರೊಟ್ಟಿನ ಮಾಡ್ಕೋಬೋದು. ಈ ಅಂಗಡಿಯಿಂದ ತಂದು ತಿನ್ನೋದಕ್ಕಿಂತ ಸ್ವಲ್ಪ ಟೈಮ್ ಕೊಟ್ಟು ನಾವೇ ಮನೆಯಲ್ಲಿ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ ಇದು ರೊಟ್ಟಿ. ನಾವಿದನ್ನು ತಿಂಗಳು 2 ತಿಂಗಳ ಥರ ಮನೇಲಿ ಶೇಖರಿಸಿಟ್ಕೋಬೋದು. ನೋಡಿರಿ, ಎಷ್ಟಕ್ಕೊಂದು ರೊಟ್ಟಿನ ಮಾಡಿದ್ದೀನಿ ನಾನು ಇವಾಗ. ಕಲರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮತ್ತು ಬೇಯೋದು ಕೂಡ ಹಾಗೇನೆ ಚೆನ್ನಾಗಿ ಬೇಯ್ದಿದೆ. ಎಲ್ಲೂ ಹಸಿ ಹಸಿಯಾಗಿ ಉಳಿದಿಲ್ಲ, ಎಲ್ಲ ತುಂಬಾ ಚೆನ್ನಾಗಿ ಬೆಂದು ಬಂದಿದೆ ಇದು. ನೋಡಿರಿ, ಎಷ್ಟಕ್ಕೊಂದು ರೊಟ್ಟಿ ಮಾಡಿದ್ದೀನಿ ನಾನು. ಇವಾಗ ಇದನ್ನು ಎಣ್ಸೋಣ ಎಷ್ಟು ರೊಟ್ಟಿಯಾಗಿದೆ ಅಂತ. ಇವೆಲ್ಲ ಸೇರಿಸಿ ಟೋಟಲ್ಲಾಗಿ 29 ರೊಟ್ಟಿಗಳಾಗಿವೆ ನೋಡಿರಿ. ಇಲ್ಲಿ ಐದೈದರಂತೆ ನಾನಿಲ್ಲಿ ತೆಗೆದಿಡ್ತಾ ಇದ್ದೀನಿ. ಇವು ಟೋಟಲ್ಲು 29 ರೊಟ್ಟಿಯಾಗಿದ್ದಾವೆ.
ಈ ಎಲ್ಲ 29 ರೊಟ್ಟಿಗಳನ್ನು ನಾನು ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ಒಂದು ದೊಡ್ಡ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿಡ್ತಾ ಇದ್ದೀನಿ. ಈ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿಡೋದ್ರಿಂದ ಗಾಳಿ ಅವಕ್ಕೆ ಆಡಲ್ಲ. ಗಾಳಿ ಆಡದೇ ಇದ್ದರೆ ಇದು ಕ್ರಿಸ್ಪಿಯಾಗಿ ಕುರ್ಕುರಾಗಿ ರೊಟ್ಟಿಗಳಿರ್ತವೆ. ಇಲ್ಲ ನಾವು ಹೊರಗಡೆ ಇಟ್ಟರೆ ಈ ಚಳಿ ಇದೆಯಲ್ಲ, ಈ ಚಳಿಗೆ ಸ್ವಲ್ಪ ಮೆತ್ತಗಾಗಿ ಒಂಥರ ಆಗಿಬಿಡುತ್ತವೆ. ಮತ್ತು ಅದನ್ನು ಬೇಯಿಸ್ಕೋಬೇಕಾಗತ್ತೆ, ಇಲ್ಲಾಂದರೆ ಬಿಸಿಲಿಗೆ ಒಣಗಕ್ಕೆ ಇಡಬೇಕಾಗತ್ತೆ. ಆದರೆ ಈ ಪ್ಲಾಸ್ಟಿಕ್ ಕವರ್ನಿಂದ ಹಾಕಿ ಕಟ್ಟಿಡೋದ್ರಿಂದ ಯಾವುದೇ ರೀತಿಯಾಗಿ ಮೆತ್ತಗಾಗದೆ ಕುರ್ಕುರಾಗಿರ್ತವೆ. ನೋಡಿ ಇಲ್ಲಿ ಎಷ್ಟು ಕುರ್ಕುರಾಗಿದೆ ಅಂತಂದರೆ ನೀವೇ ನೋಡ್ಬೋದು. ಇಲ್ಲಿ ಮುರಿದ ತಕ್ಷಣ ಚೆನ್ನಾಗಿ ಕಟ್ ಅಂತ ಸೌಂಡ್ ಬರ್ತಾ ಇದೆ. ಇದು ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಇದು ಅಂಗಡಿಯಿಂದ ತಂದಿರುವಂಥ ರೊಟ್ಟಿಗಿಂತನೂ ಕುರುಕುರು ಅಂತ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದು ಉಪ್ಪು ಹಾಕಿದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ. ಮತ್ತು ಇದನ್ನು ಗುರೆಳ್ಳು ಹಿಂಡಿ, ಶೇಂಗಾ ಹಿಂಡಿ, ಮೊಸರು, ಆಮೇಲೆ ಬದನೆಕಾಯಿ ಎಣ್ಣೆಗಾಯಿ ಪಲ್ಯ, ಜುನ್ಕ ಚಕ್ಲಿ ಮತ್ತು ಯಾವುದಾದ್ರೂ ಬೇಳೆ ಪಲ್ಯ ಜೊತೆಗೆ ತಿಂದರೆ ಆಹಾ ಎಂಥ ರುಚಿಯಾಗಿರುತ್ತಂದರೆ ಒಂದು ಸರ್ತಿ ನೀವು ಈ ರೀತಿ ಸಜ್ಜಿ ರೊಟ್ಟಿನ ಮಾಡಿ ನೋಡಿರಿ. ಯಾವ ರೀತಿ ರುಚಿಯಾಗಿದೆ ಮತ್ತು ಎಷ್ಟೊಂದು ಕುರ್ಕುರಾಗಿ ಬಂದಿದ್ದನ್ನು ಕಮೆಂಟ್ ಮಾಡಿ ಪ್ಲೀಸ್ ಹೇಳಿ. ಇಲ್ಲಿವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರೆಯಬೇಡಿ. ಧನ್ಯವಾದಗಳು.